ದಲಿತ ಸಂಘಟನಾ ಸಮಿತಿ ಭೀಮ ಘರ್ಜನೆ ರಾಜ್ಯ ಗೌರವಾಧ್ಯಕ್ಷರ ಆಯ್ಕೆ. ಹೌದು, ಕೊಪ್ಪಳ ಜಿಲ್ಲೆಯ ಸಮಿತಿಯ ವತಿಯಿಂದ ದಿನಾಂಕ 7/7/2024ರಂದು ಗಂಗಾವತಿಯಲ್ಲಿರುವ ಸರ್ಕ್ಯೂಟ್ ಹೌಸ್ನಲ್ಲಿ ದಲಿತ ಸಂಘಟನಾ ಸಮಿತಿ ಭೀಮ ಘರ್ಜನೆ ರಾಜ್ಯ ಅಧ್ಯಕ್ಷ ತಿರುಕಪ್ಪ ಕೆ ಚಿಕ್ಕೇರಿ ಮತ್ತು ರಾಜ್ಯ ಕಾರ್ಯಾಧ್ಯಕ್ಷ ಮಾರ್ಕಂಡಪ್ಪ ಎಚ್ ಆದಿಮನಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹನುಮಂತಪ್ಪ ಅಂಪನಾಳೆಯವರ ಅಧ್ಯಕ್ಷತೆಯಲ್ಲಿ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಅಂಗವಾಗಿ ರಾಜ್ಯ ಗೌರವಾಧ್ಯಕ್ಷರ ಆಯ್ಕೆ ಮತ್ತು ಗಂಗಾವತಿಯ ತಾಲೂಕಾ ಅಧ್ಯಕ್ಷ ಮತ್ತು ನಗರ ಘಟಕ ಪದಾಧಿಕಾರಿಗಳ ಆಯ್ಕೆಯನ್ನ ಮಾಡಲಾಯಿತು. ರಾಜ್ಯ ಗೌರವಾಧ್ಯಕ್ಷರನ್ನಾಗಿ ಬಸವರಾಜ್ ನಡುಲಮನೆಯನ್ನ ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಜಬೀವುಲ್ಲಾ ಎಆರ್ ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರು, ಬಸವರಾಜ್ ಎಂ ದೊಡ್ಮನಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಜಯ್ ಕುಮಾರ್ ಚಲವಾದಿ ಜಿಲ್ಲಾ ಅಧ್ಯಕ್ಷರು, ರಾಜು ವೈ ಮಾದರ್ ಜಿಲ್ಲಾ ಅಧ್ಯಕ್ಷರು ಬೆಳಗಾವಿ ಸೇರಿದಂತೆ ಹಲವು ಸಂಘಟನೆಯ ಕಾರ್ಯಕರ್ತರು ಹಾಗೂ ದಲಿತ ಮುಖಂಡರು ಭಾಗವಹಿಸಿದರು. Chennai Hiremath, NKST4 news bureau, Kukanur.
ಮತ್ತು ಉಪಾಸನೆಗಳ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ.
ತಮ್ಮೆಲ್ಲರಿಗೂ ಈ ಒಂದು ಮಧ್ಯಾಹ್ನದ ಸಮಯದಲ್ಲಿ ಭೀಮ ನಮನಗಳನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ತಮಗೆ ಹೇಳೋದು ಒಂದೇ, ಸಂಘಟನೆ ಅಂತಂದ್ರೆ ಒಂದು ಮುಳ್ಳಿನ ಹಾಸಿಗೆ ಇದ್ದ ಹಾಗೆ. ಫಸ್ಟ್ ತಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಸಂಘಟನೆ ಅಂದ್ರೆ ಏನು, ಸಂಘಟನೆಯ ಉದ್ದೇಶ ಏನು, ಸಂಘಟನೆಯನ್ನು ಯಾಕೆ ಕಟ್ಟಬೇಕು, ಸಂಘಟನೆ ನಮ್ಗೆ ಯಾಕೆ ಬೇಕು, ಇದರಿಂದ ನಮ್ಗೆ ಏನು ಲಾಭ, ಮಾಡಬೇಕೋ ಮಾಡಬಾರ್ದು. ಫಸ್ಟ್ ಇದು ಬೇಕಾಗಿರ್ತಕ್ಕಂಥದ್ದು ತಮ್ಮೆಲ್ಲರಲ್ಲಿ. ಯಾಕೆ ಈ ವಿಷಯನ ತಮಗೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇನ್ನೂ ತಾವು ಯಾರು ಅಧಿಕಾರದ ಪದಗ್ರಹಣವನ್ನ ಮಾಡಿಲ್ಲ, ತಗೊಂಡಿಲ್ಲ. ಇನ್ನು ತಮ್ಗೆಲ್ಲರಿಗೆ ಆಯ್ಕೆ ಪ್ರಮಾಣ ಪತ್ರವನ್ನು ರೆಡಿ ಮಾಡಿಟ್ಟಿಲ್ಲ. ಫಸ್ಟ್ ಇದನ್ನ ಉದ್ದೇಶವನ್ನ ತಿಳ್ಕೋಬೇಕಾಗಿದೆ. ಸಂಘಟನೆ ಬೇಕು ಬೇಡ, ನಾವು ಮಾಡಬೇಕು ಮಾಡಬಾರ್ದು, ಯಾಕೆ ಮಾಡಬೇಕು ಯಾಕೆ ಮಾಡಬಾರ್ದು. ಸಂಘಟನೆ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಯಾವುದೇ ಆದ್ರೂ ಇಲಾಖೆಯಲ್ಲಿ ಆಗಿರ್ಬೋದು, ಒಬ್ಬ ವ್ಯಕ್ತಿಯನ್ನು ಮಾತಾಡ್ಸೋದಾಗಿರ್ಬೋದು, ಬೇರೆ ವಿಚಾರದಲ್ಲಿ ಹೋದಾಗ ನನ್ನನ್ನು ಯಾವ ರೀತಿ ಗೌರವಿಸ್ತಾರೆ, ನನ್ನನ್ನು ಯಾವ ರೀತಿ ಕಾಣ್ತಾರೆ, ನನಗೆ ಯಾವ ರೀತಿ ಸವಲತ್ತು ಸಿಗ್ತದೆ ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡ್ಕೋಬೇಕು. ಸಾಮಾನ್ಯ ವ್ಯಕ್ತಿ ಇದ್ದಾಗ ಅದೇ ಒಬ್ಬ ಸಂಘಟನೆದ ಚತುರನಾಗಿ, ಸಂಘಟನೆಕಾರನಾಗಿ, ಒಬ್ಬ ಪದಾಧಿಕಾರಿಯಾಗಿ ತನ್ನದೇ ಆದಂಥ ID ಕಾರ್ಡನ್ನು ಇಟ್ಕೊಂಡು ನಾನೊಬ್ಬ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಥವಾ ವಿಭಾಗೀಯ ಮಟ್ಟದಲ್ಲಿ, ಕಲ್ಯಾಣ ಕರ್ನಾಟಕದ ಮಟ್ಟದಲ್ಲಿ ನಾನು ಇಂಥ ಪದಾಧಿಕಾರಿ ಆದ ಅಂತ ಒಂದು ಅಧಿಕಾರಿಯನ್ನು ಮಾತಾಡಿಸಿದ್ರಾಗ ಅವಾಗ ನಿಮಗೇನು ಗೌರವ ಸಿಗ್ತದ ಅನ್ನೋದನ್ನ ನಾವು ಮೊದಲು ಫಸ್ಟ್ ಅರ್ಥ ಮಾಡ್ಕೋಬೇಕು. ಅಂದಾಗ ಮಾತ್ರ ಸಂಘಟನೆ ಬೇಕು ಬೇಡ ಅನ್ನೋದನ್ನ ತಾವು ತೀರ್ಮಾನ ಮಾಡಬೇಕು.